ಏಯ್ ಸಾಯ ಅಜ್ಜಿ ತಗೊಂಡು 2 ನಿಮಿಷ ನಿಂತ್ಕೊಳಕ್ಕಾಗಲ್ಲ. ಇದು ನಮ್ಮ ದಾವಣಗೆರೆಯ ಇನ್ನೊಂದು ಅದ್ಭುತ. ಸೈಡ್ ಕೊಡೋಣ ಸ್ವಲ್ಪ. ಪಾಷಾಣನ ಸಿಕ್ತು, ತಗೊಂಡೆ. MRP 100 ರೂಪಾಯಿ ಇದೆ. ಅತಿಯಾದರೆ ಅಮೃತ ವಿಷ ಆಗುತ್ತೆ ಅಂತೇಳಿ ಸುವಾಗ ಓವರಾಗಿ ಹೋಗ್ಬಿಟ್ಟಿದೆ. ಒಳ್ಳೇದು ಮಾಡಿದಾಗ ಹಿಂಗೆ ಆಗ್ತಾನೆ ಇರ್ತವೆ. ನೋಡ್ರಿ ಗುಂಡಿ ಹೆಂಗೈತಿ ಇದು. ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಇವಾಗ ಅಂದರೆ 5:50 ಆಗಿದೆ. ಸೊ ಒಂದು ಅರ್ಧ ಗಂಟೆಯಿಂದ ಹೋಗೋಣ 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 ಅಂತ ಇದ್ದೀನಿ. ಮಳೆ ಬಿಡ್ತಾನೆ ಇಲ್ಲ, ಹೆವಿ ಮಳೆ ಹೊಡಿತಾ ಇದೆ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಬನ್ನಿ ಹೋಗೋಣ, ಹೋಗ್ತಾ ಹೋಗ್ತಾ ಮಾತಾಡೋಣ. ಸೊ ನಾನು ಪ್ರೆಸೆಂಟ್ ಇವಾಗ ಒಂದು 2-3 ಐಟಮ್ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇದು ನಿಮಗೂ ಯೂಸ್ ಆಗ್ಬೋದು ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆ ಹೊಸದಾಗಿ ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ನಮ್ಮ ಏರಿಯಾದಲ್ಲಿ ಹೆವಿ ಡೇಂಜರ್ ಅಂದರೆ ಡೇಂಜರ್ ಪ್ಲೇಸ್ ಇದು. ಬಜಾಜ್ ಶೋರೂಮ್ ಆಪೋಸಿಟ್ ಎಷ್ಟು ಡೇಂಜರ್ ಇದೆ ಅಂದರೆ ಯಾವನು ಕೇರ್ ಮಾಡ್ತಾ ಇಲ್ಲ ಈಗ. ಹೆವಿ ಅಂದರೆ ಹೆವಿ ಡೇಂಜರು. ಇಲ್ಲಿ ರಾಯಲ್ ಎನ್ಫೀಲ್ಡ್ ಶೋರೂಮ್ ಇದೆ, ಅದ್ರ ಆಪೋಸಿಟ್ ಸಿಕ್ಕಾಪಟ್ಟೆ ಡೇಂಜರ್ ಇದೆ. ಸೊ ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು ಒಂದೆರಡು ಬ್ಯಾಗ್ ತೊಗೊಂಬರ್ಬೇಕು. ಸೊ ಇದನ್ನು ಲಾಸ್ಟ್ ಒಂದು ಇಬ್ಬರು ಮೂವರು ನನಗೆ ಕಮೆಂಟ್ ಹಾಕಿದ್ರು. ಸೊ ಹಾಗಾಗಿ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಈ ನಂದಿನಿ ಹಾಲ್ನವರು ಹಾಲು ಮಾಡಿದ್ರು ಗೊತ್ತಾ, ಆ ಬ್ಯಾಗ್ ಬರುತ್ತೆ, ಫುಲ್ ಹೆವಿ ಬರುತ್ತೆ ಬ್ಯಾಗ್ ಅದು. ಸೊ ಒಂಥರ ಜೀನ್ಸ್ ಬ್ಯಾಗ್ ಅಂತ ಹೇಳ್ತಾರೆ. ಸೊ ಆ ಬ್ಯಾಗ್ ಎಲ್ಲಿ ಸಿಗ್ತವೆ, ಏನು, ನೀವೆಲ್ಲಿ ತಗೊಂತೀರ ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಇವತ್ತು ಆ ಬ್ಯಾಗ್ ತಗೊತಾ ಇದ್ದೀನಿ. ಹಾಗೆ ಇನ್ನೊಂದು, ನಿಮ್ಮ ಮನೇಲಿ ಏನಾದರೂ ಇಲಿ ಕಾಟ ಭಾಳ ಇದ್ದರೆ, ನಮ್ಮ ಮನೇಲಿ ಏನಾದರೂ ಸಿಕ್ಕಾಪಟ್ಟೆ ಇಲಿ ಕಾಟ ಆಗಿದ್ದಾವೆ. ಸೊ ಇದಕ್ಕೆ ಮೆಡಿಷನ್ ಇಡೋದಕ್ಕಿಂತ ಒಂದು ಆಯುರ್ವೇದಿಕ್ ಮೆಡಿಷನ್ ಇಡೋಣ ಅಂತೇಳಿ ಒಂದು ಆಯುರ್ವೇದಿಕ್ ಮೆಡಿಷನ್ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಎಲ್ಲಿ ಹೋಗ್ತೀನಿ ಅಂತ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಯಾವ ಥರ ಮೆಡಿಷನ್ ತೊಗೊತೀನಿ, ಅದಕ್ಕೆ ಎಷ್ಟಾಗುತ್ತೆ ಕಾಸ್ಟು, ಅದೆಲ್ಲ ವಿಡಿಯೋದಲ್ಲಿ ಹೇಳ್ತೀನಿ. ಅದಾದಮೇಲೆ ಇನ್ನೇನು ಹೋಟ್ಲಿಗೆ ಒಂದೆರಡು ಕೊಡ ಬೇಕು, ಹಾಗೆ ನೀರಿನ ಟಬ್ ಬೇಕು, ಅದಾದಮೇಲೆ ಒಂದು ಬಕೆಟ್ ಬೇಕು, ಹಾಗೆ ಕೆಲವೊಂದೆರಡು ಐಟಮ್ಗಳು ತೊಗೊಳೋದಿದೆ. ಸೊ ತಗೊಂಡು ಸಿಗ್ತೀನಿ ನಿಮಗೆ. ಏನು ಗುರು ಈ ರೇಂಜಿಗೆ ಟ್ರಾಫಿಕ್ ಆಗಿದೆ, ಅಡ್ಡಾಡ್ತಾರೆ ಓಡೋಗ್ಬಿಟ್ಟು. ಕರ್ನಾಟಕ ಸರ್ಕಾರ K17 school ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಸರಿನೋ ಗೊತ್ತಿಲ್ಲ. So last time washing machine ತಗೊಂಡಿದ್ದೆ. ಸೊ ಅದು ಒಳಗಡೆ ಇಟ್ಟಿದ್ದೆ, ಯಾಕೋ ಇಲಿ ಕಾಟ ಭಾಳ ಐತೆ ಅಂತ ಈಗ ಹೊರಗಡೆ ಇಟ್ಟಿದ್ದೀನಿ. ಅಲ್ಲಿಗ ಸ್ವಲ್ಪ ನೀರಿನ ಪೈಪ್ನ ಎಕ್ಸ್ಟೆಂಡ್ ಮಾಡ್ಬೇಕು ಇವಾಗ, ಸ್ವಲ್ಪ ದೊಡ್ಡ ತಗೋಬೇಕು ಇವಾಗ. ಆನ್ಲೈನ್ ಎಲ್ಲ ಚೆಕ್ ಮಾಡಿದೆ, ಅದು ಆನ್ಲೈನಿಂದ ಬರೋದಕ್ಕೆ ಒಂದು ವಾರ 10 ದಿವಸ 12 ದಿವಸ ತಗೊತಾ ಇದೆ. ಸೊ ಹಾಗಾಗಿ ನಮ್ಮ ದಾವಣಗೆರೆಯಲ್ಲಿ ಏನಾದರೂ ಸಿಗ್ಬೋದಾ ಅಂತ ನೋಡ್ತಾ ಇದ್ದೀನಿ. ಸೊ ಗೊತ್ತಿಲ್ಲ, ಯಾರಿಗೂ ಐಡಿಯಾ ಇಲ್ಲ. ಸೊ ಇದರಿಂದ ನಿಮಗೊಂದು ಐಡಿಯಾ ಸಿಗ್ಬೋದು. ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ನಮ್ಮದು. ಸೊ ಅದಕ್ಕೆ ವಾಟರ್ ಪೈಪ್ ಒಂದು 3 ಮೀಟ್ರ್ ಅಂತೂ ಬೇಕೇ ಬೇಕು, 2ರಿಂದ 3 ಮೀಟ್ರ್ ಬೇಕು. ಸೊ ಅದೇನಾದರೂ ಸಿಗ್ಬೋದಾ ಗೊತ್ತಿಲ್ಲ, ನನಗೂ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಸಿಕ್ಕರೆ ಈ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡ್ತಾ ಇರಿ. ಓ ಬುಲೆಟ್ ಹಳೇದು ನೋಡಿ, ನಂಬರ್ ನೋಡಿರಿ, MYT ಅಂತ ಇದೆ. ಹಳೇ ಬುಲೆಟ್ ಸೂಪರ್ ಆಗಿದೆ. ಮಳೆಗಾಲ ಹೆವಿ, ಮಂಡಕ್ಕಿ ಪ್ರಿಯರು, ಮಂಡಕ್ಕಿ ಮೆಣಸಿನ್ಕಾಯಿ. ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು ಲಾಯರ್ ರೋಡು. ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಇದೇ ರೋಡಲ್ಲಿ ಹೋಗಿ PB road touch ಆಗೋದು. PB ರೋಡಲ್ಲಿ ಅಡ್ಡಾಡ್ತಾ ಇದ್ದೀನಿ. ಸೊ ಇಲ್ಲೊಂದು ಅಂಗಡಿಯಲ್ಲಿ ಕೇಳಿದೆ, ಮೇನು ಇಲ್ಲಿದ್ದಿಲ್ಲ, ಅಲ್ಲಿ ಹೋಗಿ ಹೇಳೋ ಬಂದಿದ್ದೀನಿ. ಸೊ ನೋಡೋಣ, ಎಮರ್ಜೆನ್ಸಿ ಬೇಕು ಇವಾಗ. ಇಲ್ಲೊಂದು ಶಾಪ್ ಇದೆ, ಹೋಗಿ ಕೇಳ್ಕೊಂಬರೋಣ. ಇಲ್ಲಿ ಏನಾದರೂ ಸಿಗ್ತಂದ್ರೆ ತಗೊಳ್ಳೋದು.
PB ರೋಡಲ್ಲಿ ನಡೆದು ಭಾಳ ದಿನ ಆತು ಅಂತೇಳಿ ನಡ್ಕೊಂಡು ಹೋದೆ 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 ಎಡ್ಜ್ ತನಕ ಹೋಗಿ ಬಂದೆ ಗುರು, ಎಲ್ಲೆಲ್ಲೂ ಇಲ್ಲ. ಸೊ ಇಲ್ಲಿ ಪಕ್ಕ ಒಂದು ಶಾಪ್ ಇದೆ. ಸೊ ನೋಡೋಣ, ಇವರು ಅಂಕಲ್ಲು ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅವರೇ ರೆಡಿ ಮಾಡ್ತಾರೆ. ಸೊ ಅವರೇ ರೆಡಿ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅವರು ರೆಡಿ ಮಾಡಿ ಮಾಡಲಿಲ್ಲ ಅಂದರೆ ಅಲ್ಲಿ ಹೋದ್ರು ಆಯಿತು. ಮಾರ್ಕೆಟ್ ಹೋಗೋಣ ಬನ್ನಿ. ಇವಾಗ ಎಲ್ಲಪ್ಪ ಅಂದರೆ ಇಲ್ಲಿಗೆ ಮೆಡಿಸಿನ್ ತೊಗೊಂಬರೋಣ ಅಂತ ಹೋಗೋಣ. ಇದು ನಮ್ಮ ದಾವಣಗೆರೆ ಮೋತಿ ಸರ್ಕಲ್. ಹೇ ಸಾಹೇಬ ತಂದು ಲೆಫ್ಟಿಗೆ ಬಂದು ಮತ್ತು ಲೆಫ್ಟಿಗೆ ಸ್ಟ್ರೈಟ್ ಹೋಗ್ಬೇಕಲ್ಲ, ಲೆಫ್ಟಿಗೆ ಬಂದು ಲೆಫ್ಟಿಗೆ ಹೋಗ್ತಾರೆ. ಅಜ್ಜಿ ತಗೊಂಡು 2 ನಿಮಿಷ ನಿಂತ್ಕೊಳಕ್ಕಾಗಲ್ಲ. ಇದು ನಮ್ಮ ದಾವಣಗೆರೆಯ ಇನ್ನೊಂದು ಅದ್ಭುತ. ಇವಾಗ ನಾವು ಹೋಗ್ತಾ ಇರೋದು ನಮ್ಮ ದಾವಣಗೆರೆ ಅದ್ಭುತ. ಹಾಗೆ ಜಗತ್ತಿನ ಅದ್ಭುತಗಳಲ್ಲಿ ಇದನ್ನು ಒಂದು ಸೇರಿಸಿದ್ರೆ ಭಾರಿ ಒಳ್ಳೇದು ಅನ್ಸುತ್ತೆ ಒಂದೊಂದು ಸರಿ ನೋಡಿದ್ರೆ. ಮಾಡ್ತೀನಿ ಸಪ್ರೇಟಾಗಿರೋದು ಒಂದು ವಿಡಿಯೋ ಮಾಡ್ತೀನಿ, ಅವಾಗ ಹೇಳ್ತೀನಿ ಏನಾಯ್ತಾ ಅಂತೇಳಿ. ನೋಡೋಣ ಇದು ಯಾವ ಸರ್ಕಲ್ ಹೇಳಿ ಒಂದು ಕಮೆಂಟ್ ಮಾಡಿ ನೋಡೋಣ. 5-6 ವರ್ಷ ಕೆಳಗಡೆ ಎಷ್ಟು ಮರ ಇದ್ವು ಅಂದರೆ ಅಕ್ಕಪಕ್ಕ ಹೆವಿ ಮರ ಇದ್ವು ಗುರು, ದೊಡ್ಡ ದೊಡ್ಡ ಮರ ಇದ್ವು. ಬಟ್ ಅದೇ ಹೇಳಿದ್ನಲ್ಲ, ಅಭಿವೃದ್ಧಿ ಹೆಸರಿನಾಗೆ ಎಲ್ಲ ಹೊಡೆದಾಕಿದ್ರು. ಇದೊಂದು ರೋಡ್ ಮಾಡೋಕ್ಕೆ ದೊಡ್ಡ ದೊಡ್ಡ ಮರ ಗುರು, ದೊಡ್ಡ ದೊಡ್ಡ ಮರ. ನಾನಿಲ್ಲೇ ಮುಂಚೆ ತರಕಾರಿ ತಗೊತಾ ಇದ್ದಿದ್ದು ಇಲ್ಲೇ. ಗುರು ನೋಡ್ರಿ ಮುಂದ್ಗಡೆ ಮಳೆ ಯಾವ ಥರ ಏರಿದೆ ಅಂತೇಳಿ, ಫುಲ್ಲು ಮೋಡ ಇದೆ. ಸ್ಟಾರ್ಟ್ ಆಗ್ಬಿಟ್ರೆ ಪಕ್ಕಾ ಪಿಚ್ಚ ಹೆವಿ ಮೋಡ, ಮಳೆ ಎಲ್ಲ ಹೆವಿ ಮೋಡ ಇದೆ. ಯಾವ ಮಳೆ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ನಾನು ಏನೇ ಅರ್ಜೆಂಟ್ ಮಾಡಿದ್ರು ಮಳೆ ಸಿಗಾಕೊಳ್ಳೋದು ಪಕ್ಕ. ಆರಾಮಾಗಿ ಹೋಗೋಣ, ಸೈಡ್ ಕೊಡೋಣ ಸ್ವಲ್ಪ, ತಡೆಯೋಣ ತಡೆಯೋಣ ಬನ್ನಿ. ಫಸ್ಟ್ ಇಲ್ಲಿಗಳಿಗೆ ಮೆಡಿಸಿನ್ ತಗೋಣ. ಆ್ಯಂಡ್ ಇವಾಗ ನಮ್ಮ ದಾವಣಗೆರೆ BS Channabasappa and sons ಹತ್ರ ಇದ್ದೀನಿ. ಸೊ ಇಲ್ಲೇ ಲೆಫ್ಟಿಗೆ ಇರೋದು ಶಾಪು, ಅದ್ರ ಪಕ್ಕನೇ ಅಮರಾವತಿ ಹಾಲಪ್ಪ ಅಂತೇಳಿ ನಮ್ಮ ದಾವಣಗೆರೆಗೆ ಫೇಮಸ್ ಶಾಪ್ ಅವ್ರದ್ದು. ಸೊ ಆಯುರ್ವೇದಿಕ್ ಏನೇ ಬೇಕಂದ್ರೆ ನಿಮಗೆ ಇಲ್ಲಿ ಸಿಗುತ್ತೆ. ನಾನು ಇಲ್ಲಿ ಸಿಗುತ್ತೆ ಅಂದ್ಕೊಂಡು ಬಂದೆ, ಬಟ್ ಆ ಥರ ಅಂದರೆ ಇಲ್ಲಿಗೆ ಏನಾದ್ರು ಮೆಡಿಸಿನ್ ಇಟ್ಟರೆ ಸ್ಮೆಲ್ಲಿಗೆ ಬರದೇ ಇರೋ ಥರ ಯಾವುದೂ ಇಲ್ಲ ಅಂತೆ. ಸೊ ಇಲ್ಲಿ ಪಾಷಾಣನೇ ಸಿಕ್ತು. ಸೊ ತಗೊಂಡೆ. MRP 100 ರೂಪಾಯಿ ಇದೆ. ಸೊ 50 ರೂಪಾಯಿ ಅಂತ ಹೇಳಿದ್ರು. ಇದೇನೋ ಕಾಳು ಥರ ಬರುತ್ತಂತೆ, ಹಂಗೆ ಅಲ್ಲೆಲ್ಲೆಲ್ಲ ಹಾಕೋದಂತೆ. ಸೊ ಇದಕ್ಕೊಬ್ಬೊಬ್ರು ಕಮೆಂಟ್ ಹಾಕೋಕೆ ಹೋಗ್ಬೇಡ್ರಪ್ಪ. ಸದ್ಯದಲ್ಲೇ ಗಣಪತಿ ಹಬ್ಬ ಬಂತು, ಏನು ಬ್ರೋ ಇಲ್ಲಿಗೆ ಪಾಷಾಣ ಹಾಕ್ತೀಯ ಹಂಗೆ ಹಿಂಗೆ ಅಂತೇಳಿ. ಮನೇಲಿ ಅನುಭವಿಸ್ತಾ ಇರೋದು ನಮಗೆ ಗೊತ್ತು ಅದ್ರದ್ದು ಏನು ಕಾಟ ಅಂತೇಳಿ. ನಾವು ಭಾಳ ಸಾಯಿಸಿಲ್ಲ, ಎಷ್ಟಾಗುತ್ತೋ ಅಷ್ಟು ಇದು ಮಾಡಿದ್ದೀನಿ. ಬಟ್ ಓವರಾಗಿ ಏನು ಮಾಡೋಕ್ಕಾಗಲ್ಲ. ಯಾವುದೇ ಆಗಲಿ ಗಾದೆ ಮಾತು ಐತಲ್ಲ, ಅತಿಯಾದರೆ ಅಮೃತ ವಿಷ ಆಗುತ್ತೆ ಅಂತೇಳಿ. ಸೊ ಹಂಗೆ ಇವಾಗ ಓವರಾಗಿ ಹೋಗ್ಬಿಟ್ಟಿದೆ ಎಲಿಗಳು ಕಾಟ ಮನೇಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೋಟ್ಲಲ್ಲೂ ಮಾತ್ರ ಸಿಕ್ಕಾಪಟ್ಟೆ ಕಾಟ ಆಗಿತ್ತು. ಅದಕ್ಕೆ ಇದನ್ನಿಟ್ಟಿದ್ದೆ, ಪಂಜರ ಇಟ್ಟಿದ್ದೆ. ಬಟ್ ಪಂಜರದಲ್ಲಿ ಸಾಯಿಸ್ತಿದ್ದಿಲ್ಲ, ನೀರು ಗೀರಾಗಿ ಸಾಯಿಸ್ತಿದ್ದಿಲ್ಲ. ತಗೊಂಡೋಗಿ ಒಂದು ಹತ್ರ ಬಿಡ್ತಾಯಿದ್ದೆ ಬೇರೆ ಕಡೆಗೆ. ಈಗ ಅದಕ್ಕೂ ಕಮೆಂಟ್ ಹಾಕ್ತಾರೆ, ಓ ತಗೊಂಡು ಬೇರೆ ಕಡೆ ಬಿಡ್ತಿರಲ್ಲ, ಬೇರೆ ಮನೆಗೆ ಹೋಗಲ್ಲ ಅಂತೇಳಿ. ಅಪ್ಪ ನಾವು ಹೆಂಗೆ ಮಾಡಿದ್ರು ನೋಡೋ, ಹೆಂಗೆ ಏನೇ ಒಳ್ಳೇದು ಮಾಡೋಕೆ ಹೋಗ್ತೀವಿ ಅಂದ್ರೆ ಅದರಿಂದ ಹಿಂಗೆ ಆಗೋದು, ಒಂದಲ್ಲ ಒಂದು ಮಾತುಗಳು ಬರ್ತವೆ. ಕೆಟ್ಟದ್ದು ಮಾಡ್ಬಿಟ್ಟೈತಲ್ಲ, ಒಂದೇ ಹೊರ್ತ ಕೆಟ್ಟದಾಗ್ಬಿಡುತ್ತೆ. ಬಟ್ ಒಳ್ಳೇದು ಮಾಡಿದಾಗ ಹಿಂಗೆ ಆಗ್ತಾನೆ ಇರ್ತವೆ, ಮಾತಿಗೆ ಮಾತು ಮಾತಿಗೆ ಮಾತು ಬರ್ತವೆ. ಸೊ ಬಿಡ್ತಾ ಇದ್ದೆ, ಒಟ್ಟು ಜೀವ ತೆಗಿತಿದ್ದೀರ. ಹೋಟ್ಲಲ್ಲಿ ಮಿನಿಮಮ್ ಅಂದ್ರೆ ಒಂದು 8-10 ಇಲಿಗಳು ಜೀವ ತೆಗ್ದಿಲ್ಲ, ನಾನು ಬಿಟ್ಟಿದ್ದೆ. ಬಟ್ ಮನೇಲಿ ಸಿಕ್ಕಾಪಟ್ಟೆ ಕಾಟ ಆಗಿದೆ, ಹೆವಿ ಅಂದರೆ ಹೆವಿ ಕಾಟ ಆಗ್ಬಿಟ್ಟಿದೆ. ಸೊ ಹಂಗಾಗಿ ತಗೊಂಡಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ ಇವಾಗ ನೆಕ್ಸ್ಟು ಮನೇಲಿರೋ ವಾಷಿಂಗ್ ಮಿಷಿನಿಗೆ ವಾಟರ್ ಪೈಪ್ ಸಿಗುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ. ಸೊ ನೋಡೋಣ. ಇದಾದಮೇಲೆ ಲಾಸ್ಟಲ್ಲಿ ನಿಮಗೆ ಸೊ ಬ್ಯಾಗು, ಸೊ ರಫ್ ಯೂಸಿಗೆ ನಿಮ್ದು ಏನಾದರೂ ಹಾಲಿಂದ ಬಿಸ್ನೆಸ್ ಮಾಡೋದಿದ್ರೆ ಇಲ್ಲ ಅಂಗಡಿಗೆ, ಸೊ ಏನಾದರೂ ರಫ್ ಬ್ಯಾಗ್ ಬೇಕು ಅಂದರೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಅದು ಎಲ್ಲ ಕಡೆಗೂ ಸಿಗೋಲ್ಲ. ಸೊ ಹಂಗಾಗಿ ನೋಡಿರಿ ಗುಂಡಿ ಹೆಂಗೈತಿ ಇದು. ಏನು ಸ್ಮಾರ್ಟ್ ಸಿಟಿನೋ ಏನು. ಕಡಪ ಬೆಣ್ಣೆ ದೋಸೆ 1972 ಅಂತ ಐತಿ. ಮಸಾಲೆ ಬೇಕಾಗಿತ್ತು, ಮಸಾಲೆ ತಗೊಂಡೆ. ಅದಾದಮೇಲೆ ಇಲ್ಲಿ ಸ್ವೀಟ್ ಅಂಗಡಿ ಒಂದೆರಡು ಐಟಮ್ ಬೇಕಾಗಿತ್ತು, ತಗೊಂಡೆ. ಏನಿಲ್ಲ, ಚಿಪ್ಸು. ನನಗೆ ಬಾಳೆಕಾಯಿ ಚಿಪ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಬಾಳೆಕಾಯಿ ಚಿಪ್ಸ್ ತೊಗೊಂಡೆ. ಆಮೇಲೆ ಒಂದು ಅವಲಕ್ಕಿ ಬರುತ್ತೆ ಇಲ್ಲಿ, ಅವಲಕ್ಕಿ ಸಖತ್ತಾಗಿರುತ್ತೆ. ಒಂದು 30 ರೂಪಾಯಿ ಅವಲಕ್ಕಿ ತಗೊಂಡೆ, 20 ರೂಪಾಯಿ ಬಾಳೆಕಾಯಿ ಚಿಪ್ಸ್ ತೊಗೊಂಡೆ. ಸೊ ಹಾಗೆ ಬಾಳೆಕಾಯಿ ಚಿಪ್ಸು ಅಂದರೆ ಈ ಧರ್ಮಸ್ಥಳ ಸೈಡ್ ಹೋದಾಗ ಸಖತ್ತಾಗಿ ಮಾಡ್ತಾರೆ. ಅಲ್ಲಿ ಮಾತ್ರ ಇದ್ರಲ್ಲಿ ಮಾಡ್ತಾರೆ, ಕೊಬ್ಬರಿ ಎಣ್ಣೆಲಿ ಕರೀತಾರೆ, ಸಖತ್ತಾಗಿರುತ್ತೆ. 1 kg ಒಬ್ಬರೇ ತಿಂದು ಖಾಲಿ ಮಾಡಿಬಿಡ್ಬೋದು. ಸೊ ಬನ್ನಿ, ವಾಷಿಂಗ್ ಮಿಷಿನಿಗೆ ಏನು ಸಿಗುತ್ತೋ ಇಲ್ಲೋ ಏನಾಯ್ತು ಅಂತ ನೋಡೋಣ. ಸೊ ಫೈನಲಿ ಮನೆಗೆ ಇಷ್ಟು ಐಟಮ್ ಬೇಕಾಗಿತ್ತು, ಬಕೆಟು, ನೀರಿನ ಕೊಡ, ಇವೆಲ್ಲ ನಮಗೆ ಹೋಟ್ಲಿಗೆ ಬೇಕು. ಬಕೆಟ್ ಒಂದು ಮನೆಗೆ ಬೇಕಾಗಿತ್ತು, ಹಾಗೆ ಒಂದು ಸ್ವಲ್ಪ ಐಟಮ್ ಬೇಕಾಗಿತ್ತು ತಗೊಂಡೆ. ಹಾಗೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ವಾಷಿಂಗ್ ಮಿಷಿನಿಗೆ ವಾಟರ್ ಪೈಪು ಎಲ್ಲೂ ಸಿಗೋಲ್ಲ. ಆಲ್ಮೋಸ್ಟ್ ಎಲ್ಲ ಕಡೆಗೆ ನೋಡಿದೆ ಎಲ್ಲೂ ಸಿಗೋಲ್ಲ. ವಾಷಿಂಗ್ ಮಿಷಿನ್ ಎಲ್ಲಿ ತಗೊಂಡಿರ್ತೀವಿ ಅಲ್ಲೇ ಹೋಗ್ಬೇಕಂತೆ. ಬಟ್ ನಿಮಗೆ ಗೊತ್ತಲ್ಲ, ಅಲ್ಲಿ ಹೋದ್ವಿ ಅಂದರೆ ಹೆವಿ ಅಮೌಂಟ್ ಹಾಕ್ಬಿಡ್ತಾರೆ. ಯಾವ್ದಾದ್ರು ಬ್ರ್ಯಾಂಡ್ ಅಂದರೆ ಹೆವಿ ಅಮೌಂಟ್ ಹಾಕ್ತಾರೆ. ಸೊ ಹಂಗಾಗಿ ಸವಾಸನ ಬೇಡ ಅಂತೇಳಿ ಜಸ್ಟ್ ಇವಾಗ ಆನ್ಲೈನ್ ಆರ್ಡ್ರ್ ಮಾಡಿದೆ. ಮೀಶೋದೊಳಗೆ 220 ರೂಪಾಯಿಗೆ 3 ಮೀಟರ್ ಸಿಕ್ತು. ಅವ್ರು ಬಂದು ಮಾತಾಡಿಸಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವರು ಮಾತಾಡಿಸಿದ್ರು. ಹಾಗೆ ಈ ಶಾಪಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಒಬ್ಬರು ಇದ್ದಾರೆ, ಅವರು ಸಿಕ್ಕರು. ಆಮೇಲೆ ಅಲ್ಲೊಂದು ಇಬ್ಬರು ಮೂವರು ಸಿಕ್ಕರು, ಅವ್ರದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಬನ್ನಿ ಇವಾಗ ಬ್ಯಾಗ್ ಹತ್ರ ಹೋಗಿ ಸಿಗ್ತೀನಿ ನಿಮಗೆ. ಸೊ ಹೆಂಗೆ ಗೊತ್ತಾ, ಎಲ್ಲೇ ಹೋದ್ರು ಮಾತಾಡ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಮಾತಾಡ್ತಾರೆ, ಒಂಥರ ಖುಷಿ ಆಗುತ್ತೆ ಗುರು. ಎಲ್ಲರೂ ಹೋದಾಗ ಒಬ್ರು ಮುಖ ಕಂಡುಹಿಡಿತಾರೆ, DV Shashi bro ಅಂತಾರೆ. ಬರೀ ಶಶಿ ಬ್ರೋ ಅನ್ನಲ್ಲ, DV Shashi bro ಅಂತಾರೆ. ಒಬ್ಬೊಬ್ರು ಗೊತ್ತಾಗಲಿಲ್ಲ ಅಂದರೆ ಯಾರಾದ್ರೂ ಒಬ್ರ ಹತ್ರ ಮಾತಾಡ್ತಿದ್ದೀನಿ ಅಂದರೆ ವಾಯ್ಸಲ್ಲಿ ಕಂಡುಹಿಡಿದು DV Shashi bro ಅಂತ ಮಾತಾಡ್ತಾರೆ, ಖುಷಿ ಆಗುತ್ತೆ. ಸೊ ಬ್ರೋನು ಹಿಂಗೆ ಬೈಕ್ ನಿಲ್ಸಿ ಹೋಗ್ತಾ ಇದ್ರು, ಸೊ ಸಡನ್ನಾಗಿ ಮಾತಾಡ್ಸಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಎಲ್ಲರೂ ಸಿಕ್ಕರೆ ಮಾತಾಡಿಸಿ, ನಾವು ಮಾತಾಡ್ತೀವಿ. ಮುಂಚೆ ಟ್ರೈನ್ ಬಂದರೆ ಫುಲ್ ಕ್ಯೂ ನಿಲ್ತಾ ಇದ್ವಿ, ಇವಾಗ ನಿಲ್ಲಂಗಿಲ್ಲ, ಹಂಗೆ ಹೋಗೋದು. ಸೊ ಇಲ್ಲಿ ಮಾತ್ರ ಎನಿ ಟೈಮ್ ಪೊಲೀಸರು ಇರ್ತಾರೆ ಗುರು. ಸಾಯಂಕಾಲ ಮಾತ್ರ ಭಾಳ ಹುಷಾರಾಗಿರಿ. ವಿತೌಟ್ ಹೆಲ್ಮೆಟ್ ಮಾತ್ರ ಪಕ್ಕ ಹಾಕ್ಕಂತವ್ರೆ. ಹಾಫ್ ಹೆಲ್ಮೆಟು ಬಿಡ್ತಾ ಇದ್ದಾರೆ ಇವಾಗ, ಗೊತ್ತಿಲ್ಲ. ಸೊ ನೋಡಿ ಟ್ರೈನ್ ಹೋಗ್ತಾ ಇದೆ. ಜಗತ್ತಿನ ಅದೆಷ್ಟೇ ಅದ್ಭುತಗಳಲ್ಲಿ ಇದನ್ನು ಒಂದು ಸೇರಿಸ್ಬೇಕಂತ ಆಗಲೇ ಹೇಳಿದ್ನಲ್ಲ.
ಸಪ್ರೇಟಾಗಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ಅವಾಗ ಡೀಟೇಲಾಗಿ ಹೇಳ್ತೀನಿ ಯಾಕೆ ಈ ಮಾತು ಹೇಳಿದೆ ಅಂತೇಳಿ. ನಾನು ಅವರು ಆಗಲೇ ಬಂದಾಗ ಎಷ್ಟು ದೊಡ್ಡ ಬ್ಯಾಗು ಅಂತ ಅವ್ರೇನು ತೆಗೆದು ತೋರಿಸಿಲ್ಲ, ನಾರ್ಮಲಾಗಿ ಐಟಮ್ ಅಷ್ಟೇ ತೋರಿಸಿದ್ರು. ಅಂದರೆ ಯಾವ ಥರ ಮೆಟೀರಿಯಲ್ ಅಂತ ತೋರಿಸಿದ್ರು. ಸೊ ಮೆಟೀರಿಯಲ್ ಈ ಥರ ಮೆಟೀರಿಯಲ್ ಅಂತ ಹೇಳಿದೆ ನಾನು. ಬಟ್ ಅವರು ಮಿಸ್ ಮಾಡ್ಕೊಂಡು ದೊಡ್ಡ ಬ್ಯಾಗ್ ಹೊಲ್ದು ಬಿಟ್ಟಿದ್ದಾರೆ, ಹೆವಿ ದೊಡ್ಡ ಬ್ಯಾಗ್ ಅದು. ನಮ್ಮ ಹೋಟ್ಲಿಗೆ ಅಷ್ಟು ಯೂಸ್ ಆಗಲ್ಲ ನಮಗೆ. ನೋಡಪ್ಪ, ಮಿನಿಮಮ್ ಅಂದರೆ ಎಷ್ಟಪ್ಪ, ಒಂದೊಂದೂವರೆ ಅಡಿ ಇದ್ದರೆ, ಒಂದು ಅಡಿ ಇದ್ದರೆ, ಒಂದೂವರೆ ಅಡಿ ಇದ್ದರೆ ಓಕೆ ನಮ್ಮ ಹೋಟ್ಲಿಗೆ ಸಾಕು. ಬಟ್ ಇವ್ರು ಹೊಲ್ದಿರೋದು 2.5 3 ಅಡಿ ಐತಿ. ಅಂದರೆ ಇಲ್ಲಿ ಹಿಡ್ಕೊಂಡ್ರೆ ನಮಗೆ ಇಷ್ಟು ಸಾಕು ಹೈಟು. ಇದು ಬರೋಬ್ಬರಿ ಇಲ್ಲಿ ತನಕ ಇದೆ, ಸಿಕ್ಕಾಪಟ್ಟೆ ಹೈಟ್ ಇದೆ. ಅಥವಾ ಹೋಗ್ಲಿ ಹೊಲ್ದಿದ್ದಾರೆ, ಬಿಟ್ಟೋಗೋದು ಬೇಡ ಅಂತ ಕೇಳಿದೆ. ಬಟ್ 550 ರೂಪಾಯಿ ಅಂತ ಹೇಳಿದ್ರು. ನೋಡ್ರಂಗ ಒಂದು 500 ರೂಪಾಯಿ ಮಾಡಿಕೊಡ್ರಿ ಅಂತ ಹೇಳಿದೆ. ಎಲ್ಲ ಬರೋದೇ ಇಲ್ಲ, ಚಾನ್ಸೇ ಇಲ್ಲ ಅಂದರು. ಸರಿ ಬಿಡಿ ಅಂತೇಳಿ ಬಿಟ್ಟು ಬಂದೆ. ಮತ್ತೆ ಸಿಗೋಣ. ಈ ಬ್ಲಿಂಕಿಟ್, ಈ ಆನ್ಲೈನ್ ಡೆಲಿವರಿ ಹೊಡೆಯೋರು ಜಸ್ಟ್ ಮಿಸ್ ಅವನು. ಆನ್ಲೈನ್ ಡೆಲಿವರಿ ಹೊಡೆಯೋರು ಯಾಕೆ ನಿಲ್ಲಲ್ಲ ಅಂತ ಜಸ್ಟ್ ಮಿಸ್ ಅವನು ಹೊಡಿತಿದ್ದ. ಸೊ ಓಕೆ, ಫೈನಲಿ ಇನ್ನೊಂದು ಮತ್ತೆ ಸಿಗೋಣ. So thanks watching, bye bye, take care.